ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಸಂಕ್ರಾಂತಿ ಹಬ್ಬದ ವಿಡಿಯೋ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೈಟೇ ಕೂಡ ರಂಗೋಲಿ ಕೂಡ ಹಾಕೊಂಡಿದ್ದೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಬುಧವಾರ ನೈಟೇ ರಂಗೋಲಿ ಹಾಕಿ ಬಟ್ಟೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಮನೆಯೆಲ್ಲ. ಹಬ್ಬದ ದಿನ ತುಂಬಾ ಕೆಲಸ ಇರುತ್ತೆ. ಹಾಗೆ ನಮ್ದು ಮನೆ ಕೆಲಸ ನಡೀತಾ ಇರೋದ್ರಿಂದ ಅಲ್ಲೂ ಕೂಡ ಕೆಲಸದವ್ರು ಬರ್ತಾರೆ, ಅಲ್ಲೂ ಕೂಡ ಹೋಗ್ಬೇಕಾಗುತ್ತೆ. ಅದರಿಂದ ನೈಟೇ ಒಂದು ಚಿಕ್ಕದಾದಂತಹ ರಂಗೋಲಿನೇ ಹಾಕೊಂಡಿದ್ದೀನಿ. ಹಾಗೆ ಅಡುಗೆ ಮಾಡ್ಕೊಂಡು ಅದ್ರ ಜೊತೆಗೇನೆ ಎಳ್ಳು ಬೆಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದೀನಿ. ನಾನು ಪ್ರತಿ ವರ್ಷನೂ ಪ್ಯಾಕೆಟಲ್ಲಿ ತರಿಸಲ್ಲ, ನನ್ಗೆ ಇಷ್ಟ ಆಗಲ್ಲ ಪ್ಯಾಕೆಟಲ್ಲಿ ತರಿಸೋದು. ನಾನು ಮನೇಲೇ ಮಾಡ್ಕೋತೀನಿ. ಮನೇಲಿ ವೈಟ್ ಎಳ್ಳು ಖಾಲಿ ಆಗಿದ್ರಿಂದ ಕಪ್ಪೆಳ್ಳಿತ್ತು, ಕಪ್ಪೆಳ್ಳನ್ನ ಹುರ್ಕೋತಾ ಇದ್ದೀನಿ. ಈ ರೀತಿ ಕಪ್ಪೆಳ್ಳು ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಆಗಿ, ವೈಟ್ ಎಳ್ಳಿಗಿಂತನೂ. ಮನೇಲೆ ಬೆಳೆದಿರೋಂಥ ಎಳ್ಳಾದ್ರೆ ತುಂಬಾ ಟೇಸ್ಟ್ ಆಗಿ ಚೆನ್ನಾಗಿರುತ್ತೆ. ಎಳ್ಳನ್ನು ಸ್ವಲ್ಪ ಹುರ್ಕೊಂಡು ಅದ್ರ ಜೊತೆ ಕಡಲೆನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೊತಾ ಇದೀನಿ. ಜಾಸ್ತಿ ಏನು ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ, ಒಂದ್ ಸ್ವಲ್ಪ ಬಿಸಿ ಮಾಡ್ಕೋಬೇಕಂದ್ರೆ ಕ್ರಿಸ್ಪಿನೆಸ್ ಆಗಿ ಚೆನ್ನಾಗಿರ್ಬೇಕು ಅಂತಂದ್ರೆ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಫುಲ್ ವಿಡಿಯೋ ನೋಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಅಂದ್ರೆ ಹಳ್ಳಿನಲ್ಲಿ ಮಾಡ್ತಾ ಇದ್ವಿ. ದನಗೆಲ್ಲಾನು ಪೂಜೆನೆಲ್ಲ ಮಾಡಿ ಮಾಡ್ಕೋತಾ ಇದ್ವಿ. ಈ ವರ್ಷ ನಾವು ಬಾಡಿಗೆ ಮನೇಲಿ ಮಾಡ್ಕೋತಿರೋದ್ರಿಂದ ಸಿಂಪಲ್ ಆಗೇ ಇದೆ. ಸ್ವಲ್ಪ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದೆ. ಕಟ್ ಮಾಡಿ ಇಟ್ಕೊಂಡಿರೋ ಕೊಬ್ಬರಿನೂ ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊಬ್ಬರಿನೆಲ್ಲ ಬಿಸಿ ಮಾಡ್ಕೊಂಡಾದ್ಮೇಲೆ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜನ ಆದಷ್ಟು ಸಣ್ಣೂರಿನಲ್ಲೇ ಹುರ್ಕೋಬೇಕು. ಸಣ್ಣೂರಿನಲ್ಲೇ ಹುರ್ಕೊಳ್ಳೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಸಣ್ಣೂರಿನಲ್ಲೇ ಹುರ್ಕೊಳ್ಳೋದ್ರಿಂದ ಸ್ವಲ್ಪ ಬೆಳ್ಳಗೂ ಕೂಡ ಇರುತ್ತೆ ಕಡಲೆ ಬೀಜ. ಸಿಪ್ಪೆನೆಲ್ಲ ತೆಗಿತೀವಲ್ಲ, ಅದರಿಂದ ಸ್ವಲ್ಪ ಬೆಳ್ಳಗೂ ಕೂಡ ಇರುತ್ತೆ. ಚೆನ್ನಾಗಿ ಸಣ್ಣೂರಿನಲ್ಲೇ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ ಕಡಲೆ ಬೀಜನ. ಕಡಲೆ ಬೀಜ ಎಲ್ಲ ಹುರ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಈಗ ನೋಡಿ ಬೆಳ್ಸ್ಕೊತಾ ಇದ್ದೀನಿ ಎಳ್ಳು ಬೆಲ್ಲನ. ಒಂದು ಪಾತ್ರೆಗೆ ಎಳ್ಳು ಹಾಕೊಂಡಿದ್ದೀನಿ, ಕೊಬ್ಬರಿ ಮತ್ತೆ ಕಡಲೆಯನ್ನ ಹಾಕೊಂಡಿದ್ದೀನಿ. ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನೂ ಕೂಡ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ ನಾನು. ಅದ್ರ ಜೊತೆಗೆ ಕಡಲೆ ಬೀಜನೆಲ್ಲ ಸಿಪ್ಪೆ ತೆಗ್ದು ಹಾಕೋತಾ ಇದ್ದೀನಿ. ಹಾಗೆ ಇದನ್ನು ಕೂಡ ತರಿಸಿ ಇಟ್ಕೊಂಡಿದ್ದೆ ಮನೆಯಲ್ಲಿ, ಅದರಿಂದ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ಜೀರಿಗೆ ಜೀರಿಗೆ ತರ ಬಾಯಿಗೆ ಸಿಗುತ್ತಾ ಇರುತ್ತೆ ಕಲ್ಯಾಣ ಸೇವೆ ಅದೆಲ್ಲಾನು. ಅದನ್ನು ಕೂಡ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡಿ ಒಂದ್ ಡಬ್ಬಕ್ಕೆ ಹಾಕೊಂಡು ಇಟ್ಕೊಬೇಕು, ಇಲ್ಲ ಒಂದ್ ಕವರ್ ಕಟ್ಟಿ ಇಟ್ಕೊಬೇಕಾಗುತ್ತೆ. ಇಲ್ಲಾಂದ್ರೆ ಮೆತ್ಕಾಗ್ಬಿಡುತ್ತೆ, ಚೆನ್ನಾಗಿರಲ್ಲ, ಕ್ರಿಸ್ಪಿನೆಸ್ ಆಗಿರಲ್ಲ. ಆದ್ರಿಂದ ವರ್ಷಕ್ಕೊಂದ್ ಹಬ್ಬ ಅಂದ್ಮೇಲೆ ಎಳ್ಳು ಬೆಲ್ಲ ತಿನ್ಲೇಬೇಕು, ಸಿಹಿ ಕಹಿ ಎರಡೂ ಇರ್ಲೇಬೇಕು ಜೀವನದಲ್ಲಿ. ಹಾಗೆ ಎಳ್ಳು ಬೆಲ್ಲ ಕೂಡ ತಿನ್ನೋದು ಕೂಡ ತುಂಬಾನೇ ಒಳ್ಳೇದು. ಹಾಗೆ ಚಳಿಗಾಲದಲ್ಲಿ ಕೂಡ ಇದನ್ನೆಲ್ಲ ತಿನ್ನೋ, ಕೊಬ್ಬರಿ ಆಗ್ಲಿ ಕಡಲೆ ಬೀಜ ಆಗ್ಲಿ ಬೆಲ್ಲ ಇದೆಲ್ಲ ತಿನ್ನೋದ್ರಿಂದ ಕೂಡ ಹೆಲ್ತ್ಗೂ ಕೂಡ ಚರ್ಮಕ್ಕೂ ಕೂಡ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೀನಿ ನೋಡಿ. ಈ ರೀತಿ ಇದೆ ನಮ್ಮನೆ ಎಳ್ಳು ಬೆಲ್ಲ. ಹಾಗೆ ಎಳ್ಳು ಬೆಲ್ಲ ಮಾಡ್ಕೊಂಡಾಯ್ತು ನೈಟೇನೆ. ಬೆಳಿಗ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದೀನಿ. ಬೆಳಕಾಗಿದೆ ಆಗ್ಲೇ. ಬೇಗ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಎಲ್ಲ ಮಾಡಿ ಇವತ್ತು ದೇವ್ರ ಸಾಮಾನೆಲ್ಲ ತೆಗಿಬೇಕಾಗುತ್ತೆ, ಹಬ್ಬದ ದಿನ ಆಗಿರೋದ್ರಿಂದ.
ಪೂಜೆ ಮಾಡ್ಕೊಳಕ್ಕೆ ರಂಗೋಲಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಅನ್ಬಿಟ್ಟು ಕಬ್ಬು ಎಲ್ಲ. ಹಾಗೆ ಕೆಳಗಡೆ ಕೂಡ ರಂಗೋಲಿ ಹಾಕೊಂಡಿದ್ದೀನಿ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್. ಹಾಗೆ ತುಳಸಿ ಗಿಡ ಎಲ್ಲಾನು ಪೂಜೆ ಮಾಡ್ಕೊಳ್ಳೋದಕ್ಕೆ ಪೂಜೆ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಯಾವ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ. ನಮ್ಮ ಏನೇ ಕೆಲಸ ಇದ್ರು ಏನೇ ಹಬ್ಬ ಇದ್ರು ಫಸ್ಟ್ ಕ್ಲೀನ್ ಮುಖ್ಯ. ಅದರಿಂದ ಬಟ್ಟೆನೆಲ್ಲ ತೊಳೆದಾಕ್ಬಿಟ್ಟೆ ನಾನು ಸ್ನಾನ ಮಾಡ್ಕೊಂಡೆ ಪೂಜೆ ಮಾಡ್ಕೊಳ್ಳೋದು. ಹೊಸ್ಲು ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅಲ್ಲೂ ಕೂಡ ಚಿಕ್ಕದೊಂದು ರಂಗೋಲಿಯನ್ನ ಹಾಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿಟ್ಕೊಂಡಿದ್ದೀನಿ. ಅಲ್ಲೇ ಪೂಜೆ ಕೂಡ ಮಾಡ್ಕೊಂಡೆ. ಇದ್ರ ಮೇಲೆ ಅಡುಗೆ ಕೂಡ ಮಾಡ್ಬೇಕು. ಕಾಕ್ಟವ ಎಲ್ಲ ನಮ್ಮ ಗಿಡದ್ದೇನೆ ಇತ್ತು, ಅದ್ರ ಜೊತೆಗೆ ಸ್ವಲ್ಪ ಸೇವಂತಿಗೆ ಹೂವ ಇತ್ತು. ದೇವ್ರಿಗೂ ಕೂಡ ಎಳ್ಳು ಬೆಲ್ಲ ಇಟ್ಟು ಸ್ವಲ್ಪ ಬಾಳೆಹಣ್ಣಿಂದ ರಸಾಯನ ಮಾಡಿ, ಗುರುವಾರ ಆಗಿರೋದ್ರಿಂದ ರಾಯರಿಗೂ ಕೂಡ ಪೂಜೆ ಮಾಡ್ಕೊಂಡೆ. ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ ಫ್ರೆಂಡ್ಸ್, ನಾನು ಒಬ್ಳೇ ನಮ್ಮನೆ ಕೆಲಸ ಮಾಡೋದ್ರಿಂದ ಎಲ್ಲ ಪ್ರತಿಯೊಂದು ವಿಡಿಯೋನು ಮಾಡೋಕ್ಕಾಗೋದಿಲ್ಲ. 10-9 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು, ಮನೆ ಕಡೆ ಹೋಗ್ಬೇಕು. ಅದರಿಂದ ನೆಕ್ಸ್ಟು ಪೂಜೆ ಎಲ್ಲ ಆಯ್ತು. ಈಗ ಸ್ವಲ್ಪ ಗೆಣಸು ತಂದಿದ್ರು ನಮ್ಮ ಮನೆಯಲ್ಲಿ, ಗೆಣಸು ಮತ್ತೆ ಅವರೆಕಾಯಿ ಎರಡನ್ನೇ ಬೇಯಿಸ್ಕೊತಾ ಇರೋದು. ಈ ವರ್ಷ ಕಬ್ಬು ಮತ್ತೆ ಕಡಲೆಕಾಯಿ ಮಿಸ್ ಆಗಿದೆ, ಅಂದ್ರೆ ತಂದಿರ್ಲಿಲ್ಲ, ಸಿಕ್ಕಿರ್ಲಿಲ್ಲ ಅನ್ಸುತ್ತೆ. ಅಂದ್ರೆ ಸಿಟಿ ಸೈಡ್ ಹೋಗಿಲ್ಲ ಇವರು, ಆದ್ರಿಂದ ನಾನು ಊರಲ್ಲೇ ಬರ್ತಾರಲ್ಲ ತರಕಾರಿಯವರು, ಅವ್ರ ಹತ್ರ ತಗೊಂಡಿದ್ದೆ ಗೆಣಸು. ವರ್ಷಕ್ಕೊಂದ್ ಹಬ್ಬ ಆಗಿರೋದ್ರಿಂದ ಗೆಣಸು ತಿನ್ಬೇಕು. ಗೆಣಸು ತಿನ್ನೋದು ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಚೆನ್ನಾಗಿ ಒಂದ್ ಎರಡ್ ಸರಿ ತೊಳ್ಕೊಂಡಿದ್ದೀನಿ, ದಪ್ಪದನ್ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಮ್ದೇ ಗಿಡದ ಅವರೆಕಾಯಿ ಇತ್ತು, ಅದನ್ನು ಹಾಕೊಂಡು ಇವಾಗ ಬೇಯಿಸ್ಕೊತೀನಿ ಅವರೆಕಾಯಿನ. ಚೆನ್ನಾಗಿ ಒಂದ್ ಎರಡ್ ಸರಿ ತೊಳ್ಕೊಂಡಿದ್ದೀನಿ, ಮತ್ತೊಂದ್ ಸರಿ ತೊಳ್ಕೊಂಡು ಒಂದ್ ಕುಕ್ಕರ್ಗೆ ಹಾಕೊಂಡು ಬೇಯಿಸ್ಕೊತಾ ಇದೀನಿ. ಕಡ್ಲೆಕಾಯಿ ಇತ್ತು ಅಂದ್ರೆ ಇದ್ರ ಜೊತೆಗೆ ಕಡ್ಲೆಕಾಯಿನೂ ಕೂಡ ತೊಳ್ದು ಹಾಕೋತಾ ಇದೆ. ಹಸಿ ಕಡ್ಲೆಕಾಯಿ ನಮ್ ಸೈಡ್ ಬರ್ಲೇ ಇಲ್ಲ, ಅಂದ್ರೆ ಹಳ್ಳಿ ಸೈಡ್ ಬರ್ತಾರಲ್ಲ ಅಲ್ಲಿ ತರ್ಲಿಲ್ಲ. ಅಂದ್ರೆ ಸಿಟಿಗೆ ಹೋಗಿ ತಂದು ಹಬ್ಬ ಮಾಡೋ ಅಷ್ಟು ಆಗ್ಲಿಲ್ಲ. ಅಂದ್ರೆ ನಮ್ಮ ಮನೆಯವ್ರು ಕೂಡ ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾರೆ, ಅದರಿಂದ ಇದನ್ನೆಲ್ಲ ತರೋದಕ್ಕೂ ಕೂಡ ಆಗ್ಲಿಲ್ಲ. ಎರಡನ್ನೇ ಬೇಯಿಸ್ಕೊತಾ ಇದೀನಿ ಈ ಸಾರಿ. ಹಂಗೂ ನನ್ ಮಗ ಕಡ್ಲೆಕಾಯಿ ಮತ್ತೆ ಗೆಣಸು ಮಿಸ್ ಆಗೋಯ್ತು ಈ ಸಾರಿ ಅಂತ ಅಂತಿದ್ದ. ನಮ್ಮನೆಯವ್ರು ಸಿಟಿ ಸೈಡ್ ಹೋಗಿದ್ರು ಅಂದ್ರೆ ತರ್ತಿದ್ರು. ಇದಕ್ ಸ್ವಲ್ಪ ಉಪ್ಪು ಹಾಕೊಂಡು ನೀರ್ ಹಾಕೊಂಡು ಒಂದ್ ವಿಸಲ್ ಕೂಗಿಸ್ಕೊಂಡ್ರೆ ಎರಡು ಚೆನ್ನಾಗಿ ಬೆಂದಿರುತ್ತೆ. ಅಷ್ಟ್ರಲ್ಲಿ ನಾನು ಅಡಿಗೆ ಮಾಡ್ಕೋಬೇಕು. ಇವತ್ತು ನನ್ ಮಕ್ಳು pongal ಮಾಡು ಅಂತಂದ್ರು, ಯಾವತ್ತೂ ಕೇಳಲಿಲ್ಲ, ಇವತ್ತು pongal ಮಾಡು ಅಂತ ಕೇಳಿದ್ರು. ಅದರಿಂದ pongal ಮಾಡೋಣ ಅಂತ ಅನ್ಕೊಂಡು ಇವತ್ತು ರೆಡಿ ಮಾಡ್ಕೋತಾ ಇದ್ದೀನಿ. pongal ಮಾಡಿದ್ರೆ ನಮ್ಮ ಮನೆಯವ್ರು ತಿನ್ನಲ್ಲ, ಅವ್ರಿಗೆ ಅನ್ನ ಸಾಂಬಾರ್ ಮಾಡ್ಬೇಕು, ಎರಡು ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಕುಕ್ಕರಲ್ಲಿ ಗೆಣಸನ್ನ ಬೇಯೋದಕ್ಕೆ ಇಟ್ಬಿಟ್ಟು ನಾನು pongal ಮಾಡ್ಕೋತಾ ಇದ್ದೀನಿ. ಹೆಸರು ಬೇಳೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹೆಸರು ಬೇಳೆನ ಸೀದೋಗೋ ಚಾನ್ಸಸ್ ಇರುತ್ತೆ ನೋಡಿ, ಸೀದೆ ಹೋಯ್ತು. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ತಗೊಂಡಿದ್ದೀನಿ, ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನೇನು ನಾನು ಹುರ್ಕೊಳ್ಳಲ್ಲ, ಗ್ಯಾಸನ್ನಾಗ್ಲೇ ಆಫ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಹೆಸರು ಬೇಳೆ ಮತ್ತೆ ಅಕ್ಕಿ ಎರಡನ್ನೂ ಕೂಡ ತೊಳ್ಕೊಳ್ಳೋಣ ಅಂತ ಅನ್ಕೊಂಡು ಇದೇ ಬಾಣ್ಲಿಗೆ ಹಾಕಿ ತೊಳ್ಕೊಳ್ಳೋಣ ಅನ್ಬಿಟ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಕುಕ್ಕರ್ಗೆ ಇದನ್ನ ಹಾಕೋತಾ ಇದ್ದೀನಿ. ಅಕ್ಕಿನೆಲ್ಲ, ಅಕ್ಕಿ ಮತ್ತೆ ಹೆಸರು ಬೇಳೆನೆಲ್ಲ ಚೆನ್ನಾಗಿ ಗಲೀಜಿರುತ್ತೆ. ರೇಷನ್ ಅಕ್ಕಿ ಯೂಸ್ ಮಾಡೋದ್ರಿಂದ ತುಂಬಾ ಗಲೀಜಿರುತ್ತೆ. ಅದರಿಂದ ಒಂದ್ ನಾಲ್ಕೈದು ಸರಿ ತೊಳಿಬೇಕಾಗುತ್ತೆ. ಇದ್ರ ಜೊತೆ ಕೂಡ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡು ಒಂದ್ ವಿಸಲ್ ಒಂದಿಲ್ಲ ಎರಡು ವಿಸಲ್ ಹಾಕೊಂಡ್ರೆ ಬೇಯುತ್ತೆ.
ನಾನು ಬೇಯಿಸಿರುವಂತ ಗೆಣಸು ಮತ್ತೆ ಕಡಲೆಕಾಯಿ ನೋಡಿ ಯಾವ ರೀತಿ ಬಂದಿದೆ, ಚೆನ್ನಾಗಿದೆ. ಅದ್ರ ಜೊತೆಗೆ ಸಾಂಬಾರ್ ಕೂಡ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಇದ್ಕಿದ್ ಬೇಳೆ ಸಾಂಬಾರು. ಸಂಕ್ರಾಂತಿ ಹಬ್ಬ ಅಂದ್ರೇನೆ ಇದ್ಕಿದ್ ಬೇಳೆ ಸಾರು ಮಾಡ್ಲೇಬೇಕು. ನಾನು ನೈಟ್ ಮಾಡ್ಕೊಳ್ಳೋಣ ಅನ್ಕೊಂಡೆ, ಒಂದೇ ಸರಿ ಮಾಡ್ಬಿಡೋಣ, ಒಂದ್ ಎರಡು ಟೈಮ್ಗೂ ಆಗುತ್ತೆ ಅನ್ಬಿಟ್ಟು ಒಂದೇ ಸರಿ ಮಾಡ್ಕೋತಾ ಇದೀನಿ. ಕಾಳನ್ನು ಕೂಡ ಫಸ್ಟೇ ಇತ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅವಾಗ ಇತ್ಕಿ ಅವಾಗ ಮಾಡ್ಬೇಕು, ಟೇಸ್ಟ್ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಅಂದ್ರೆ ಏನ್ ಮಾಡಕ್ಕಾಗಲ್ಲ, ಅವರೆಕಾಯಿ ಹೊಲದಿಂದ ತಂದು ಬಿಡಿಸಿ ಎಡಿಯಷ್ಟು ಫ್ರೀ ಇರ್ಲಿಲ್ಲ, ಅದರಿಂದ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಹಬ್ಬಕ್ಕಾಗುತ್ತೆ ಅನ್ಬಿಟ್ಟು. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ ಅಂದ ತಕ್ಷಣ ವಿಸಿಲ್ ಹಾಕ್ಸಲ್ಲ ಇದು. ಅಂದ್ರೆ ಪಾತ್ರೆ ಸ್ವಲ್ಪ ಅಗ್ಲಾಗ್ ಚೆನ್ನಾಗಿರುತ್ತಲ್ಲ ಸಾಂಬಾರ್ ಮಾಡೋದಕ್ಕೆ ಜಾಸ್ತಿ ಇದನ್ನು ಕುಕ್ಕರನ್ನ ಯೂಸ್ ಮಾಡೋದು. ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಯಾವ್ದೇ ರೀತಿ ಮಟನ್ ಚಿಕನ್ ಸಾಂಬಾರ್ ಮಾಡ್ತೀವಿ ಅದೇ ರೀತಿನೇ ನಾವು ಇದ್ಕಿದ್ ಬೇಳೆ ಸಾಂಬಾರನ್ನ ಮಾಡ್ಕೊಳ್ಳೋದು. ಈಗ ತೊಳೆದಿಟ್ಕೊಂಡಿರುವಂತಹ ಬೇಳೆನೆಲ್ಲನೂ ಹಾಕೋತಾ ಇದ್ದೀನಿ. ಚೆನ್ನಾಗಿ ಬೇಳೆನ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಬೇಕು, ಹಸಿ ವಾಸನೆ ಹೋಗೋವರೆಗೂ. ಸಾಂಬಾರ್ ಚೆನ್ನಾಗಾಗ್ಬೇಕು ಅಂತ ಅಂದ್ರೆ ಸ್ವಲ್ಪ ಬಿಸಿನೀರಲ್ಲಿ ತೊಳೆದಾಕಿ ಕಾಳನ್ನ. ಹಾಗೆ ಸಾಂಬಾರ್ಗೆ ಕುದಿಯೋದಕ್ಕೆ ಕೂಡ ಬಿಸಿನೀರನ್ನ ಯೂಸ್ ಮಾಡಿದ್ರೆ ಸಾಂಬಾರ್ ಟೇಸ್ಟಾಗಿ ಚೆನ್ನಾಗಾಗುತ್ತೆ. ಇದು ಅಂಗಡಿಯಿಂದ ತಂದಿರೋ ಕಾಳಲ್ಲ, ನಮ್ಮ ಹೊಲದೇ ಕಾಳಾಗಿರೋದ್ರಿಂದ ಟೇಸ್ಟ್ ಬರುತ್ತೆ ಸಾಂಬಾರೇನೋ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿದೀನಿ, ಸ್ವಲ್ಪ ಅರಿಶಿನ ಕೂಡ ಹಾಕೋಬೇಕಿತ್ತು, ಸ್ವಲ್ಪ ಮರ್ತೋದೆ. ಅರಿಶಿನ ಕೂಡ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇದನ್ನ ಬೇಯೋದಕ್ ಬಿಟ್ಟು ಕಾಳು ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗ್ಬೇಕು. ಆ ಫ್ರೈ ಮಾಡೋದಕ್ಕೆ ಬಿಟ್ಟು ಹಾಗೆ ಅದೇ ಜಾರ್ಗೆನೆ ನಾನು ಮಸಾಲೆನ ರುಬ್ಕೋತಾ ಇದ್ದೀನಿ. ಟೊಮೊಟೊ ಹಾಕೊಂಡಿದ್ದೀನಿ, ಒಂದು 4 ಟೊಮೊಟೊ, ಚಕ್ಕೆ, ಲವಂಗ, ಕಡಲೆ, ಗಸಗಸೆ, ತೆಂಗಿನಕಾಯಿ ಇಷ್ಟನ್ನು ಕೂಡ ನೈಸಾಗಿ ರುಬ್ಕೋಬೇಕು. ನೋಡಿ, ಕಾಳು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ರುಬ್ಕೊಂಡಿರುವಂತಹ ಮಸಾಲೆನೆಲ್ಲನೂ ಹಾಕೋತಾ ಇದ್ದೀನಿ. ಮಸಾಲೆ ಸಾಂಬಾರ್ಗೆಲ್ಲ ಕಾಯಿ ಯೂಸ್ ಮಾಡೋದು ಜಾಸ್ತಿ. ಮತ್ತೆ ಜಾರ್ನೆಲ್ಲ ತೊಳೆದು ಹಾಕೋತಾ ಇದ್ದೀನಿ. ಇವಾಗ ನಾವು ಮನೇಲೇ ಮಾಡಿಸಿರುವಂತಹ ಸಾಂಬಾರ್ ಪುಡಿನ ಚಿಕ್ಕ ಚಮಚ ಆಗಿರೋದ್ರಿಂದ ಒಂದ್ 3ರಿಂದ 4 ಚಮಚ ಹಾಕೋತಾ ಇದ್ದೀನಿ. ಖಾರ ಕಡಿಮೆ ಇದೆ ಅದರಿಂದ. ಇದ್ರ ಜೊತೆಗೆ ಒಂದ್ ಚಮಚ ಧನಿಯಾ ಪುಡಿ ಕೂಡ ಹಾಕೋತಾ ಇದ್ದೀನಿ. ಧನಿಯಾ ಪುಡಿ ಆಪ್ಷನಲ್ಲೂ ಬೇಕಂದ್ರೆ ಹಾಕೋಬಹುದು, ಅದ್ರ ಟೇಸ್ಟ್ ಚೆನ್ನಾಗಿರುತ್ತೆ ಧನಿಯಾ ಪುಡಿ ಹಾಕೋದ್ರಿಂದ. ಯಾವುದೇ ಮಸಾಲೆ ಸಾಂಬಾರ್ಗಾಗ್ಲಿ ಸ್ವಲ್ಪ ಏನಾದ್ರೂ ಒಂದ್ ಚಮಚನಾದ್ರೂ ಧನಿಯಾ ಪುಡಿ ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಬೇಯೋದಕ್ಕೆ ಬಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಹಾಕೋಬಹುದು, ನಾನು ರುಬ್ಕೊಳ್ಳೋದಕ್ಕೆ ಹಾಕೊಂಡಿದ್ದೀನಲ್ಲ ಅದರಿಂದ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿಲ್ಲ. ಇದು ಸಾಂಬಾರ್ ಕುದೀತು ಅಂದ್ರೆ ಸಾಂಬಾರ್ ರೆಡಿ ಆಗುತ್ತೆ. ಆ ಸಾಂಬಾರ್ನ ಒಂದ್ ಒಲೆಯಲ್ಲಿ ಕುದಿಯೋದಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ನಾನೀಗ ಖಾರ pongalಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಬಾಣ್ಲಿ ಇಟ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕೋತಿದ್ದೀನಿ. ತುಪ್ಪದ ಒಗ್ಗರಣೆನೆ ಮಾಡ್ಕೋತಾ ಇದ್ದೀನಿ ಇವತ್ತು ನಾನು ಖಾರ pongalಗೆ. ತುಂಬಾ ಚೆನ್ನಾಗಿರುತ್ತೆ ತುಪ್ಪದಿಂದ ಒಗ್ಗರಣೆ ಮಾಡ್ಕೊಂಡ್ರೆ. ಇದ್ರ ಜೊತೆಗೆ ಬಾದಾಮಿ ಹಾಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಒಂದ್ 2ರಿಂದ 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಜೀರಿಗೆ, ಮೆಣಸು, ಸ್ವಲ್ಪ ಮೆಣಸನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೋಬೇಕು, ಚೆನ್ನಾಗಿರುತ್ತೆ.
ಇದ್ರ ಜೊತೆ ಕೆಲವರು ಬೆಳ್ಳುಳ್ಳಿ ಕೂಡ ಹಾಕೋತಾರೆ, ನಾನು ಬೆಳ್ಳುಳ್ಳಿ ಹಾಕ್ತಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಆದಷ್ಟು ಸಿಮ್ಮಲ್ಲಿ ಇಟ್ಕೋಬೇಕು, ಸೀದೋಗುತ್ತೆ. ಸ್ವಲ್ಪ 1 ಇಂಚಷ್ಟು ಶುಂಠಿನ ಕುಟಣಿನಲ್ಲಿ ಕುಟ್ಟಿ ಪುಡಿ ಮಾಡಿ ಶುಂಠಿನೂ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ಹಿಂಗು ಕೂಡ ಹಾಕೋಬಹುದು. ಮೊದಲೇ ಬೇಯಿಸ್ಕೊಂಡಿದ್ನಲ್ಲ ಹೆಸರು ಬೇಳೆ ಹಾಗೆ ರೈಸನ್ನು ಜೊತೆಲೆ ಬೇಯಿಸ್ಕೊಂಡಿದ್ದೆ, ಅದನ್ನ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ನುಣ್ಣಗೆ ಬೇಯಬೇಕು. ನುಣ್ಣಗೆ ಬೆಂದಿದೆ ಆಲ್ರೆಡಿ. ಇದಕ್ಕೆ ಒಂದು ಚಮಚ ಅರಿಶಿನ ಹಾಕೊಂಡು, ಚಮಚ ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡಿದ್ದೀನಿ ಅರಿಶಿನ, ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕೊಂಡು ಚೆನ್ನಾಗಿ ಸ್ವಲ್ಪ ನೀರು ಹಾಕೊಂಡು ತೆಳ್ಳಗೆ ಮಾಡ್ಕೋಬೇಕು. ಅದ್ರ ಜೊತೆಗೇನೆ ತೆಂಗಿನಕಾಯಿನ ಹಚ್ಚಿಟ್ಕೊಂಡಿದ್ದೆ. ತೆಂಗಿನಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಎಲ್ಲಾನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಬಿಸಿನೀರಿದ್ರೆ ಹಾಕೊಂಡು, ಬಿಸಿನೀರಾದ್ರೂ ಹಾಕೋಬಹುದು, ತಣ್ಣೀರಾದ್ರೂ ಹಾಕೋಬಹುದು. ಬಿಸಿನೀರು ಹಾಕೊಂಡು ಚೆನ್ನಾಗಿ ತೆಳ್ಳಗ್ ಮಾಡ್ಬೇಕು. ಆದಷ್ಟು ತೆಳ್ಳಗಿರ್ಬೇಕು pongal ಅಂದ್ರೆ. ತೆಳ್ಳಗಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ತೆಳ್ಳಗಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮ್ಯಾಲ್ ಸ್ವಲ್ಪ ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ. ಮೆಣಸಿನ ಪುಡಿ ಹಾಕೋದ್ರಿಂದನೂ ಕೂಡ ಟೇಸ್ಟ್ ಇರುತ್ತೆ. ಅಂದ್ರೆ ಖಾರಕ್ಕೆ ನಾವು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಸ್ವಲ್ಪ ಮೆಣಸು ಪುಡಿ ಹಾಕೋದ್ರಿಂದನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಮಾಡ್ಕೊಬಿಟ್ರಂತೂ ಸೂಪರ್ ಕಾಂಬಿನೇಷನ್ನು. ಗಟ್ಟಿ pongalಗೆ ಚಟ್ನಿ ಸೂಪರ್ ಆಗಿರುತ್ತೆ. ತುಂಬಾ ದಿನಗಳ ನಂತರ ಮಾಡಿರೋದು pongal. ನಾನು ಈ ಮನೆಗೆ ಬಂದ್ಮೇಲೆ ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ತುಂಬಾನೇ ಚೆನ್ನಾಗಿ ಕೂಡ ಆಗಿತ್ತು. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಊಟ ಕೂಡ ತಗೊಂಡು ಹೋಗ್ಬೇಕು. ಅಂದ್ರೆ ಕೆಲಸದವ್ರು ಬಂದಿದ್ದಾರೆ ಇವತ್ತು, ಅವ್ರಿಗೆ ಒಂದ್ ಸ್ವಲ್ಪ ಹಬ್ಬ ಅಲ್ವಾ, ಅದರಿಂದ ಎಳ್ಳು ಬೆಲ್ಲ ಊಟ ಎಲ್ಲ ತಗೊಂಡು ಕೊಡೋಣ ಅನ್ಕೊಂಡಿದೀನಿ. ಬೇಗ ಬೇಗ ಅಡಿಗೆ ಮಾಡ್ಕೊತಾ ಇದೀನಿ. ಮಧ್ಯಾಹ್ನ ಊಟ ನಾವೇ ಕೊಡ್ತೀವಿ ಅಂತ ಹೇಳಿದೀವಿ. ಮಕ್ಳಿಗೆಲ್ಲ pongalನ್ನ ಹಾಕೊಟ್ಟೆ ಫ್ರೆಂಡ್ಸ್. pongal ಎಲ್ಲ ಹಾಕೊಟ್ಟು ಟೀ ಮಾಡ್ಕೊಡ್ಬೇಕು ಮಧ್ಯಾಹ್ನಕ್ಕೆ. ಒಂದೇ ಸರಿ ಊಟನೇ ತಗೊಂಡು ಮನೆ ಹತ್ರ ಹೋಗಿದ್ವಿ. ಜಲ್ಲಿ ಡಸ್ಟ್ ಎಲ್ಲ ಇವತ್ತು ಹಾಕ್ತಾ ಇದಾರೆ. ಸಜ್ಜ ನಿಂಟ್ಲು ಕೆಲಸ ನೆಕ್ಸ್ಟ್ ಇದೆ. ಸ್ವಲ್ಪ ಒಂದಿಬ್ರು ಇದ್ರು, ಅಮ್ಮ ಮಗ ಇಬ್ರು ಇದ್ರು. ಅವ್ರು ಜಲ್ಲಿ ಡಸ್ಟ್ ಎಲ್ಲ ತಗೊಬಂದು ಹಾಕ್ತಾ ಇದ್ರು. ನೆಕ್ಸ್ಟ್ ಸಜ್ಜ ನಿಂಟು ಮೆಟ್ಲಿಗೆಲ್ಲ ಕಬ್ಬಣ ಕಟ್ಟಿ ಸಿಮೆಂಟ್ ಹಾಕ್ಬೇಕಾಗತ್ತೆ. ಆ ಕೆಲಸ ಇರೋದ್ರಿಂದಾನೇ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಕೂಡ ಕೆಲಸ ಮಾಡ್ತಾ ಇದಾರೆ. ಸೆಕೆಂಡ್ ಫ್ಲೋರ್ದು ಅಂದ್ರೆ ಮೋಡ್ ಲೆವೆಲ್ ಬಂದಿದೆ. ಸಜ್ಜ ನಿಂಟ್ಲಾದ್ಮೇಲೆ ಅದ್ರ ಮೇಲೆ ಒಂದು 5ರಿಂದ 6 ಕೋರ್ಸ್ ಇಟ್ಟಿಗೆ ಕಟ್ಟಿ ಆಮೇಲೆ ಮೋಡ್ ಹಾಕ್ತಾರೆ. ಈ ಸ್ವಲ್ಪ ಕ್ಲೀನ್ ಮಾಡ್ಕೊಡ್ತಾ ಇದಾರೆ ಎಲ್ಲಾನು. ಒಬ್ಬ ಆಂಟಿ ಬಂದಿದ್ರು ಕೆಲ್ಸಕ್ಕೆ, ಅವರು ಕೂಡ ಕ್ಲೀನ್ ಮಾಡ್ಕೊಡ್ತಾ ಇದಾರೆ. ತುಂಬಾ ಗಲೀಜಾಗಿದ್ದರಿಂದ ಕ್ಲೀನ್ ಮಾಡ್ಕೊಡ್ತಾ ಇದಾರೆ. ಊಟ ಕೂಡ ಮನೆಯಿಂದನೇ ತಂದಿದ್ದೆ. ಹಾಗೆ ಟೀ ಕೂಡ ಮಾಡ್ಕೊಡಕ್ಕೆ ಹಾಲು ಎಲ್ಲ ತಂದಿದ್ದೆ. ಇಬ್ರಿದ್ರಿಂದ ಊಟ ಕೂಡ ತಂದಿದ್ದೆ, ಟೀ ಕೂಡ ಮಾಡ್ಕೊಟ್ಟಿದ್ದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಸಂಕ್ರಾಂತಿ ಹಬ್ಬದ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.